ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ಕೊಪ್ಪಳ ಜಿಲ್ಲಾ ಯಲಬುರ್ಗಾ ತಾಲೂಕಿನ ಚಿಕ್ಕವಂಕಲಕುಂಟ ಗ್ರಾಮದಲ್ಲಿದ್ದೀನಿ. ಈ ಚಿಕ್ಕವಂಕಲಕುಂಟ ಗ್ರಾಮದಲ್ಲಿ ರೈತರು ಅತಿ ಹೆಚ್ಚು ಬೆಳೀತಕ್ಕಂತಹ ಬೆಳೆ ಅಂತಂದ್ರೆ ಸೊಪ್ಪು ಮತ್ತು ತರಕಾರಿ ಬೆಳೆಗಳನ್ನ ಅತಿ ಹೆಚ್ಚಾಗಿ ಬೆಳೀತಾರೆ. ಈ ಚಿಕ್ಕವಂಕಲಕುಂಟ ಅತಿ ಚಿಕ್ಕ ಗ್ರಾಮದಿಂದ ಬೆಂಗಳೂರಿನವರೆಗೂ ಕೂಡ ಇಲ್ಲಿಂದ ಸೊಪ್ಪುಗಳು ಆ ಮಾರಾಟ ಆಗ್ತವೆ. ಬನ್ನಿ, ಇದೇ ವಿಚಾರವನ್ನು ಇಟ್ಟುಕೊಂಡು ಈ ಸೊಪ್ಪನ್ನ ಹೇಗೆ ಬೆಳೀತಾರೆ, ಸೊಪ್ಪಿನ ಕುರಿತು ಒಂದಿಷ್ಟು ಮಾಹಿತಿಯನ್ನ ಕಲೆ ಹಾಕುವಂತ ಪ್ರಯತ್ನ ಮಾಡೋಣ. ಯಾರು ಹೊಸದಾಗಿ ಈ ವಿಡಿಯೋವನ್ನ ನೋಡ್ತಾ ಇದ್ದೀರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಬನ್ನಿ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ವೀಕ್ಷಕರೇ. ವಿಡಿಯೋವನ್ನ ಪ್ರಾರಂಭ ಮಾಡೋಣ.
ಹ್ಞೂ ಹ್ಞೂ ನಮಸ್ಕಾರ ರೀ.
ನಮಸ್ಕಾರ ಅಜ್ಜರ, ಆರಾಮದಿರಿ?
ಆರಾಮ್ ರೀ.
ಏನಪ್ಪ ನಿಮ್ಮ ಹೆಸರು?
ನಮ್ಮ ಹೆಸರು ಕುಂಟಪ್ಪ ರೀ.
ಹಾ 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 ಏನ್ ನಿಮ್ಮೂರಾಗ ಬಹಳ ಅತಿ ಹೆಚ್ಚು ಸೊಪ್ಪು ಆ ತರಕಾರಿಗಳನ್ನ ಬೆಳಿತಾರಂತ ನಿಮ್ಮೂರು ಆ, ನಾನ್ ಕೇಳಿದೆ, ಅದಕ್ಕನೇ ನಿಮ್ಮನ್ನು ಹುಡ್ಕೊಂಡ್ ಬಂದೆ.
ಏನು ರೀ. ಹ್ಞೂ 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 ಹ್ಞೂ
ನಿಮ್ಮೂರಿನೊಳಗೆ ಬೆಳಿತಕ್ಕಂತಹ ಸೊಪ್ಪು ಮತ್ತು ತರಕಾರಿ ಬೆಂಗಳೂರಿನವರೆಗೂ ಹೋಗ್ತದಂತ, ನಾಲ್ಕನೂರ್ ಐದ್ನೂರ್ ಕಿಲೋಮೀಟರ್.
ಹೋಗ್ತದ ರೀ. ಹ್ಞೂ ಏ ನಮ್ಮದು ಹೋಗುತ್ತೆ ರೀ, ಬೆಂಗಳೂರವರಿಗೆ ಹೋಗುತ್ತಾ ಏನು ರೀ, ಹುಬ್ಬಳ್ಳಿ ಎಲ್ಲ ಕಡೆಗೆ ಹೋಗುತ್ತೆ ರೀ.
ಏನ್ ಹೇಳ್ತೀರಿ ನೀವು? ಹ್ಮ್ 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 ಹ್ಮ್
ಬೆಂಗಳೂರು ತನೂ ಹೋಗುತ್ತೆ ರೀ. ನಮ್ಮ ಮಾಲ್ ಏನಪ್ಪ ಅಂದ್ರೆ ಸೊಪ್ಪು ಜಾಸ್ತಿ.
ಸೊಪ್ಪು ಜಾಸ್ತಿ ನಿಮ್ಮೂರಾಗ ಬೆಳೆಯೋದು.
ಹ್ಞೂ ಬರೀ ಎಲ್ಲ ಎಲ್ಲ ದಿನಸು ಎಲ್ಲ ದಿನಸು ಸೊಪ್ಪು ಏನು ರೀ.
ಹ್ಮ್ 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 ಹ್ಮ್
ನಾವು ದೊಡ್ಡ ಪೀಕ್ ಬೆಳೆಯೋದು ಕಮ್ಮಿ, ಸೊಪ್ಪು ಜಾ ಬೆಳೆಯೋದು ಜಾಸ್ತಿ ಜಾಸ್ತಿ.
ಹ್ಮ್ ಸೊಪ್ಪು ಬೆಳೆ ಜಾಸ್ತಿ.
ಈಗ ನಾಲ್ಕು ತಿಂಗಳ ಐದು ತಿಂಗಳು ನಾವು ಬರೀ ಆದಾಯ ರೀ.
ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ಮತ್ತೆ ಸುಗ್ಗಿ ಟೈಮಿಗೆ, ಮಳೆಗಾಲ ಟೈಮ್ನಾಗ ಅದು ಒಂದು ಬೇರೆ, ಅವಾಗ ಒಂದು ಸೊಪ್ಪು ಬೆಳೆಯೋದು ಬೇರೆ.
ಹ್ಮ್ ಹ್ಮ್ ಹ್ಮ್
ಅವಾಗ ಏನಪ್ಪ ಹುಂಚಿಕ್ಕ ಪಾಲಕ ಕಂಟಿನ್ಯೂ ಹಂಗೆ ಇರ್ತೈತೆ ರೀ ನಮ್ದು ಯಾವಾಗಲೂ ಕಂಟಿನ್ಯೂ.
ಹ್ಮ್ ಕಂಟಿನ್ಯೂ.
ಹ್ಞೂ ಕಂಟಿ ಕಂಟಿನ್ಯೂ ಸೊಪ್ಪು ಬೆಳೆದು ಮತ್ತೆ ಅವ್ರು ಏನಿಟ್ಟು ಬ್ಯಾಂಕಿಗೆ ದುಡ್ಡಿಟ್ಟು ಮತ್ತೆ ಏನೋ ಒಂದು ಪಂಚಾಯತಿ ಕಡೆಯಿಂದ ಮನಿನಾಗಿರ್ತಾವ್ರಿ, ಅದ್ರ ಅದಕ್ಕೊಂದಿಟ್ಟು ರೊಕ್ಕ ಹಾಕಿ ಮನೆ ಕಟ್ಸ್ಕೊಂತಾರ್ರಿ.
ವಾ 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 ಹ್ಮ್ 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 ಸೊಪ್ಪು ಬೆಳೆದ ಮನಿ ಕಟ್ಸ್ಕೊಳಕತ್ತಾರ.
ಹ್ಞೂ ಸೊಪ್ಪು ಬೆಳೆದ ಮನೆ ಕಟ್ಸ ಕಟ್ಟಿಸ್ತಾರೆ.
ಓಕೆ, ಹೆಂಗ್ ಬೆಳಿಬೇಕು ಈ ಪಾಲಕ್ ಪಲ್ಯನ?
ಪಾಲ ಪಾಲಕ ನೋಡ್ರಿ, ಇದು ಒಣ ಕುಂಟಿ ಹೊಡಿಬೇಕು, ಹೊಡೆದ ಮೇಲೆ ಇದ್ರಂತಾಗ ಬೋದ್ ಮಾಡ್ಬೇಕು.
ಹ್ಮ್ ಹೊಲ ಹೆಂಗ್ ಹದ ಮಾಡ್ಕೋಬೇಕ್ರಿ?
ಬೋದ್ ಮಾಡಿ ಹೊಲ ಬೇಸಿ ಒಂದು ಕಸ ಕಡ್ಡಿ ಇರ್ಲಾರ್ದಂಗೆ ಬೇಸಿ ಒಣ ಮಾಡ್ಕೋಬೇಕು, ಬೇಸಿ ಸಾಪ್ ಹೊಡಿಬೇಕು.
ಹ್ಮ್ ಹ್ಮ್ ಹ್ಮ್
ಸಾಪ್ ಹೊಡೆದ್ಮೇಲೆ ನಾವು ಮತ್ತೆ ಇದ್ರಂತಾಗ ದಳೆ ಮಾಡ್ಬೇಕು.
ಹ್ಮ್ ಏನ್ ಮಾಡ್ಬೇಕು ದಳೆ ಅಂದ್ರ?
ಹಾಂ ರೀ. ಇಲ್ಲಿ ಇದಾವಲ್ರಿ ಹಿಂಗೆ ಬೋದು, ಈ ಮಣ್ಣು ಹಿಂಗೆ ಈಚೆ ಕಳ್ಕೊಬೇಕು, ಆಚೆ ಕಳ್ಕೊಬೇಕು ಅಂದ್ರೆ ಅದು ಸವನಾಗಿ ನೀರು ಹೋಗುತ್ತಾ.
ಹ್ಮ್ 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 ಆಮೇಲೆ ಏನ್ ಮಾಡ್ಬೇಕ್ರಿ?
ಏನು ಅವಾಗ ಅವ ಆಮೇಲೆ ಏನೈತಲ್ಲ ಊರ್ಸ್ಬೇಕು.
ಬೀಜ ಎಲ್ಲಿಂದ ತರ್ತೀರಿ?
ಬೀಜ ಇಲ್ಲೇ ಕುಂಟ್ಯಾಗ ಅವು ಅದಾವ ಅಂಗಡಿಗಳು, ಬೀಜದ ಅಂಗಡಿ ಅದಾವ.
ಹ್ಮ್ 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 ಬೀಜ ತರ್ತೀರಿ.
ಆ ಬೀಜದ ಅಂಗಡಿ ಅದಾವ. ಹಾಂ ಹ್ಞೂ ಹಾಂ ಬೀಜದ ಅಂಗಡಿ ಅದಾವ.
ಹ್ಮ್ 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 ಆ, ಅವಕ್ಕ ಏನಂತ ಹೇಳಿ ತಂಬರ್ತೀರಿ?
ಪಾಲಕ ಪಾಲಕ ಬೀಜ.
ಪಾಲಕ್ ಬೀಜ ಹೆಂಗ್ ಕೆಜಿ ಅದಾವ ಅವು?
ಹ್ಞೂ ಅವು ಏಳ್ನೂರು ಅದಾವ, ಏಳ್ನೂರು ಐವತ್ತು ಅದಾವ ಕೆ ಜಿ.
ಎರಡು ನೂರ ಐವತ್ತು, ಎರಡು ನೂರು, ಎರಡು ನೂರು ರೂಪಾಯಿ ಕೆಜಿ.
ಹ್ಞೂ ಕೆ ಜಿ
ನೀವ್ ಎಷ್ಟು ಯಾವ್ದ್ರ ತಂದ್ರಿ?
ನಾವು ಏಳ್ನೂರು ಏಳ್ನೂರು ರೂಪಾಯಿ ತಂದ್ವಿ ಹ್ಞೂ ಈಗ ಇದು ಐದು ಕೆ ಜಿ
ಎರಡು ನೂರು ರೂಪಾಯಿ ಕೆಜಿ. ಎಷ್ಟು ಕೆಜಿ ತಂದ್ರಿಪ್ಪ? ಐದು ಕೆಜಿ ಒಂದ್ಸರಿ ಹಾಕಿರ ಐದು ಕೆಜಿ ಹಾಕ್ತೀರಿ?
ಐದು ಕೆ ಜಿ.
ಹ್ಮ್ ಹ್ಮ್ ಇನ್ನ ಕಡಿಮೆ ಇದೆ.
ಇನ್ನ ಕಡಿಮೆ ರೀ ನಾವು. ಕಡಿಮೆ.
ಹ್ಮ್
ನಾವು ಹಾಕಕತ್ತಿದ್ರೆ ಹೆಂಗನ ಅಯ್ಯ ಅಯ್ಯೇನಿಲ್ರಿ, ಅದು ಬೀಜ ಊರ್ ಬಿಡೋದು, ಗೆರಿ ಕೊರಿ ಅದು.
ಅಗಿ ಮಾಡ್ಕೋತೀರೇನ ಏನ್ ಹಂಗ ಹಾಕ್ತೀರ ಅದನ್ನ? ಹ್ಮ್ ಹ್ಮ್
ಈ ಟೈಪ್ ಈ ಟೈಪ್ ಗೆರಿ ಕೊರ್ದು ಇಲ್ಲೊಂದು ಇಡ್ಬೇಕು, ಇಲ್ಲೊಂದು ಇಡ್ಬೇಕು, ಇಲ್ಲಿ ಇಟ್ಟಿವಲ್ರಿ ಹಿಂಗ ಈ ಟೈಪ್ ಇಡ್ಬೇಕು.
ಹ್ಮ್ ಇಲ್ಲಿ ಹಂಗ ಹಿಂಗ್ ಬರುತ್ತೆ.
ಹ್ಮ್ ಹ್ಮ್ ಹಿಂಗ ಇಡಬೇಕು.
ಎಷ್ಟ್ ಆ, ಇದು ಆಮೇಲೆ ಏನ್ ಮಾಡ್ತೀರಿ?
ಆಮೇಲೆ ಏನಿಲ್ರಿ, ನಾಲ್ಕು ದಿನಕ್ಕೆ ನಾಟತ್ತ.
ಅಲ್ಲ, ನೀರು ಅವಾಗೆ ಬಿಡ್ಬೇಕಾ ಅಥವಾ ಯಾವಾಗ ಬಿಡ್ಬೇಕು ನೀವು?
ಹಾ, ಅವಾಗ ಅದು ಊರ್ಸಿದ ಮೇಲೆ ಮಣ್ಣು ಸಾಫ್ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಹೆಣ್ಮಕ್ಳು ಊರಿ ಬಿಡ್ತಾರ, ಊರಿದ ಮೇಲೆ ಮಣ್ಣು ಸಾಫ್ ಮಾಡಿಬಿಡೋದು, ನೀರು ಬಿಟ್ಬಿಡೋದು.
ಹ್ಮ್ ನೀರ್ ಬಿಟ್ಬಿಡೋದು.
ಹ್ಮ್ ನೀರು ಬಿಟ್ಟು
ಸರಿ, ನೀರ್ ಬಿಟ್ಟ ಮೇಲೆ ಎಷ್ಟು ದಿವ್ಸಕ್ಕ ಇದು ಮೊಳಕೆ ಹೊಡೆದ್ ಹೊರಗ್ ಬರುತ್ತ?
ಇದು ನಾಲ್ಕು ದಿವ್ಸ ಕಾಣುತ್ತೆ.
ನಾಲ್ಕ್ ದಿವ್ಸಕ್ಕ.
ಹ್ಮ್ ನಾಲ್ಕು ದಿವ್ಸ ಕಂಡ ಮೇಲೆ
ಹ್ಮ್ ಹ್ಮ್ ನಾಲ್ಕ್ ದಿವ್ಸದವರೆಗೆ ನೀರ್ ಬಿಡ್ತಾನೆ ಇರ್ಬೇಕನ್ರಿ?
ಒಂದ್ ದಿವ್ಸ ಬಿಟ್ಟು ಒಂದ್ ದಿವ್ಸ ರೀ, ಒಂದ್ ದಿವ್ಸ ದಿವ್ಸ ಬಿಡಂಗಿಲ್ಲ.
ಒಂದ್ ದಿವ್ಸ ಬಿಟ್ಟು ಒಂದ್ ದಿವ್ಸ ಬಿಡ್ಬೇಕು. ಹ್ಮ್ ದಿವ್ಸ ಬಿಡ್ಬಾರ್ದು.
ಅಂದ್ರ ಮೊಳಕೆ ಬರ್ಬೇಕಲ್ರಿ ಭೂಮಿಯಾಗಿದ್ದ.
ಹ್ಮ್
ಒಂದ್ ದಿವ್ಸ ಬಿಟ್ಟು ಒಂದ್ ದಿವ್ಸ ಕಾವು ಬರ್ಬೇಕಲ್ಲ ಒಳಗ, ನೆಲ ಕಾವು ಬಂತಂದ್ರ ಬೀಜ ಮೊಳಕೆ ಹೊಡಿತೈತಿ.
ಹ್ಮ್ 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 ಆಮೇಲೆ
ಏನ್ ಆಮೇಲೆ ಏನಿಲ್ಲ, ಒಂದ್ ದಿವ್ಸ ಬಿಟ್ಟು ಒಂದ್ ದಿವ್ಸ ನಾಲ್ಕು ದಿನದ ನಾಟಿ ಬಿಡ್ತಾ.
ಹ್ಮ್ ಹ್ಮ್
ನಾಲ್ಕು ದಿನದ ನಾಟಿದ್ಮೇಲೆ ತೆಳ್ಳಗ ಗೊಬ್ಬರ ಉಗ್ಗೋದು.
ತೆಳಗು ಗೊಬ್ಬರ ಉಗ್ಬೇಕು.
ಹ್ಮ್ ತೆಳ್ಳಗ ಗೊಬ್ಬರ ಉಗ್ಗಿ ಅದನ್ನ ಈಗ ಕಳೆ ಕೈ ಆಡಿಸ್ಬೇಕು.
ಹ್ಮ್ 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 ಕಸ ಗಿಸ ಬಂದದನಂತ ನೋಡ್ಕೋಬೇಕು.
ಕಳೆ ಕೈ ಆಡಿಸಿ ಹ್ಮ್ ಕಸ ನೋಡ್ಕೊಂಡು ಮತ್ತೆ ಒಂದ್ ಮತ್ತೊಂದ್ ಏಟು ಗೊಬ್ಬರ ಬಿಡು.
ಹ್ಮ್ ಹ್ಮ್
ಹಂಗ ಅದಕ್ಕ ಹದಿನೈದು ದಿವ್ಸ ಒಂದ್ಸಲ ಗೊಬ್ಬರ ಬಿಡೋದ ಬಿಡೋದು ಬಿಡೋದು.
ಗೊಬ್ಬರ ಬಿಡೋದ ಬಿಡೋದ. ಎಷ್ಟ್ ದಿನಕ್ ಬರುತ್ತೀರಿ ಇದು?
ಇದು ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸ,
ಇಪ್ಪತ್ ಇಪ್ಪತ್ತೈದು ದಿವ್ಸ ರೆಡಿ ಆಗ್ಬಿಡುತ್ತಾ?
ಮೂವತ್ತು ದಿವ್ಸ ಮೂವತ್ತು ದಿವ್ಸಕ್ಕೆ ಬಂದ್ಬಿಡುತ್ತೆ.
ಹ್ಮ್ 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 ಹ್ಮ್
ಹ್ಮ್ ಮೂವತ್ತು ದಿವ್ಸ ಬರ್ತದೆ. ಅದು ಮತ್ತೆ ಕಟಾವು ಮಾಡೋದು, ಮತ್ತೆ ಅದನ್ನ ಸ್ವಚ್ಛ ಮಾಡೋದು. ಮತ್ತೆ ಕಟಿಂಗ್ ಮಾಡಿದ ಮೇಲೆ ಎಲ್ಲ ಕಸರು ನೀರು ಬಿಟ್ಟು ಕೈಲಿ ಕಸರು ತೆಗಿಬೇಕು.
ಈ ಕಟಿಂಗ್ ಮಾಡ್ತಿರಲ್ಲ? ಹ್ಮ್ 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 ಹ್ಮ್
ಇದು ಐತಲ್ರಿ ಇಂಥದ್ದು, ಇಂಥ ಇಂಥ ಕಸರು ಇದೆಲ್ಲ ನೀರು ಬಿಟ್ಟು ಕಸರು ತೆಗಿಬೇಕು.
ಹ್ಮ್ ಹ್ಮ್
ಕಸರು ತೆಗೆದ್ರೆ ಏನಾಗತ್ತ, ಅದಕ್ಕೆ ಬದ್ಲಾಗತ್ತ, ಬೇರಿಗೆ ಇದು ಕೊಡುತ್ತೆ.
ಹ್ಮ್
ಅವಾಗ ಬಂದ್ಬಿಡುತ್ತೆ. ನಿನ್ನ ಒಂದು ನೀರು ಬಿಟ್ಟ ಮೇಲೆ ಐದಾರು ದಿನದಾಗ ಅದೇ ಇಷ್ಟು ಇಷ್ಟು ಬಂದ್ಬಿಡುತ್ತೆ.
ಹ್ಮ್ ಇದು ಕಟಿಂಗ್ ಮಾಡಿದ್ಮೇಲೆ ಇದನ್ನ ಮಾರ್ಕೆಟಿಂಗ್ ಹೆಂಗ್ ಮಾಡ್ತೀರಿ?
ಮಾರ್ಕೆಟಿಂಗ್ ಇಲ್ಲೇ ಇಲ್ಲೇ ಬರ್ತಾ ಬರ್ತಾರ್ರಿ, ಇಲ್ಲೇ ಕೊಟ್ಟು ಬಿಡ್ತಾರೆ, ಇಲ್ಲೇ ಬರ್ತಾರೆ.
ಹ್ಮ್ ಇಲ್ಲೇ ಬರ್ತಾರ?
ಈಗ ಇಲ್ಲೇ ಈಗ ಕೊಟ್ಟಿವಿ ಮಾಲ್ ದಾವಣಗೆರೆ.
ಹ್ಮ್ ಹೆಂಗ್ ಕೊಟ್ರಿ?
ಅವರು ಇಲ್ಲೇ ಅವ್ರು ವ್ಯಾಪಾರ ಮಾಡ್ತಾರ, ಅವ್ರು ದಾವಣಗೆರೆಗೆ ಒಯ್ತಾರ ಮಾಲು.
ಹ್ಮ್ ಹ್ಮ್ ಹ್ಮ್
ಈಗ ನಾವು ಈಗ ದೇಡ್ನೂರು ಹಂಗೆ ಕೊಟ್ಟಿವ್ರಿ. ಇದು
ದೇಡ್ನೂರು ರೂಪಾಯಿ ಹಂಗಂದ್ರೆ ಹೆಂಗದ ಅರ್ಥ ಅಲ್ಲಿ?
ನೂರು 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 ಸೂಡಿಗೆ ನೂರು ಸೂಡಿಗೆ ದೇಡ್ನೂರು ರೂಪಾಯಿ, ದೇಡ್ ರೂಪಾಯಿ ಒಂದು ಬಿದ್ದಂಗೆ.
ನೂರು ರೂಪಾಯಿ. ನೂರ್ ಸೂಡ್ಗೆ ದೇಡ್ನೂರು ರೂಪಾಯಿ. ಹಾ, ದೇಡ್ ರೂಪಾಯಿ ಒಂದ್ ಬಿದ್ದು.
ಹ್ಞೂ ಏನ್ರಿ ಸ್ವಲ್ಪ ಮಾಲ್ ಅಡ ಐತಲ್ಲ, ಕಡಿಮೆ ರೇಟ್ ಕೊಟ್ಟಿವಿ.
ಹ್ಮ್ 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 ಕಡಿಮೆ ರೇಟ್ ಕೊಟ್ಟಿರಿ.
ಮಾಲ್ ಚಲೋತ್ತ ಚೆನ್ನಾಗಿತ್ತಂದ್ರೆ ಏಳ್ನೂರ ಐವತ್ತು ಮುನ್ನೂರು ಹಿಂಗೆ ಹೋಗುತ್ತೆ.
ಚೆನ್ನಾಗಿತ್ತಂದ್ರೆ ಹಿಂಗ್ ಹೋಗುತ್ತೆ. ಹ್ಮ್ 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 ಈ ಪಾಲಕ್ ಪ- ಸೊಪ್ಪು ಬೆಳಿತೀರಲ್ಲ, ಇದೇನ್ ನಿಮ್ಗ ಲಾಭನಾ ಅಥವಾ ಲುಕ್ಸಾನ್ ಐತೆ?
ಅದೇ ಮಾಲಿ ಮೇಲೆ. ಏನು ಹ್ಞೂ ಏ ಲಾಭ ಆಗುತ್ತೆ ರೀ, ಲಾಭ ಆಗುತ್ತೆ.
ಲಾಭ ಆಗುತ್ತಾ? ಹ್ಮ್ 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 ಇದ್ರ ಜೊತೆಗೆ ಮತ್ತೆ ಏನೇನ್ ಹಾಕ್ತೀರಪ್ಪ?
ಯಾಕಂದ್ರೆ ಇದು ಇದ್ರ ಜೊತೆಗೆ ಹುಣ್ಚಿಕ್ಕ ಏನ್ರಿ ಇಲ್ಲೇ ಐತಲ್ರಿ ಹ್ಞೂ ಹುಣ್ಚಿಕ್ಕ ಐತಲ್ಲ.
ಹ್ಮ್ ನಡ್ರಿ, ಇಲ್ಲಿ ಐತದ ಒಂದ್ ಚಿಕ್ಕ ಹೋಗ್ಬರ್ರಿ. ಹಾ ಹಾ.
ಹ್ಞೂ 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 ಸರಿ ಆಗಿಲ್ರಿ, ಬೀಜ ಎಡ ಆಗಿಬಿಟ್ಟತ ಅದು.
ಹುಂಚಿಕ್ಕ ಯಾಕೆ ಸರಿಯಾಗಿಲ್ರಿ ಇದು?
ಬೀಜ ಬೀಜ ಈಗ ಹಂಗ ತಂದಿರ್ತೀವಿ ನೋಡಿ ಅಂದಾದ್ಮೇಲೆ ಅದು ಬೀಜ ಪಾಲ್ಟ್ ಐತಿ.
ಹ್ಮ್ ಬೀಜ ಪಾಟ್ ಐತೆ.
ಹ್ಞೂ ಅದು ಬೀಜ ಪಾಲ್ಟ್ ಐತ್ರಿ ಸ್ವಲ್ಪ, ಅದ್ರ ಸಲಾಗಿ ಅದು ಬರೋಲ್ದು, ಎತ್ತರ ಬರೋಲ್ದು.
ಹ್ಮ್ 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 ಯಾಕೆ ಹಿಂಗಾಗೈತಿ ಇದು? ಹ್ಮ್ ಹ್ಮ್.
ಬಲು ಎಕರೆ ನಾವು ಗೊಬ್ಬರ ಬಿಡ್ತು, ಏನೋ ಮಾಡ್ತೀವಿ, ಕಳೆ ಫೇಲ್ ಆಗೈತಿ.
ಹ್ಮ್ ಇದು ಫೇಲ್ ಆಗೈತೆ ಈಗ.
ಹ್ಞೂ ಹ್ಞೂ ಫೇಲ್ ಆಗೈತಿ ಅಂತ ಮತ್ತೆ
ಹ್ಮ್ ಹ್ಮ್ ಆ- ಇದು ಏನು ಈಗ ಮಾರ್ಕೆಟಿಗೆ ಹೋಗಲ್ಲ ಇದು?
ಹೋಗುತ್ತೆ ಹೋಗುತ್ತೆ.
ಹೋಗುತ್ತಾ?
ನಾವೇನಿಲ್ಲ, ಹ್ಞೂ ಚಲೋ ಚಲೋ ಅದು.
ಚಲೋ ಚಲೋ ಅದೇನ್ ಕೊಡ್ತೀರಿ? ಹ್ಮ್ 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 ಹ್ಮ್
ಏ ನಾವಿಲ್ಲೇ ಮಾರ್ಕೆಟ್ ರೀ, ನಾವು ಏನಿಲ್ಲ ಇಲ್ಲಿಗೆ ಬಂದ್ಬಿಡ್ತಾರ.
ಇಲ್ಲಿಗೆ ಬಂದ್ಬಿಡ್ತಾರ.
ಚಿನ್ನೂರು
ಹ್ಮ್ ಎಲ್ಲೆಲ್ಲಿಂದ ಬರ್ತಾರ್ರಿ?
ಈಗ ಇಲ್ಲಿ ಕುಷ್ಟಗಿ ಮ್ಯಾಕ ಗ್ವಾಗೇರಿ ಅಂತ ಐತ್ರಿ, ಅವ್ರು ಚಿನ್ನೂರಿ ಮಾಲ್ ಹೋಯ್ತಾರ.
ಹ್ಮ್ ಹ್ಮ್
ಹುಬ್ಬಳ್ಳಿ, ಗದಗ ಅವ್ರು ಅವ್ರು ಹೋಯ್ತಾರ್ರಿ. ಹೋಲ್ಸೇಲ್ ಹೋಲ್ಸೇಲ್ ಹ್ಞೂ ಅಷ್ಟೇ ದೂರದಿಂದ ಬರ್ತಾರ್ರಿ.
ಅಷ್ಟು ದೂರದಿಂದ ಬರ್ತಾರ?
ನಾವು ಹೋಲ್ಸೇಲ್ ಕೊಟ್ಟು ಬಿಡ್ತೀವಿ. ಹೊಸಪೇಟೆ ಏನ್ರಿ, ದಾವಣಗೆರೆ ಹೋಗುತ್ತ, ದೂರ ಹೋಗುತ್ತ ಮಾಲ್.
ಹ್ಮ್ ಹ್ಮ್
ಇಲ್ಲೇ ಬಂದು ತಗೊಂಡ್ ಹೋಗ್ಬಿಡ್ತಾರ್ರಿ ಅವ್ರು.
ಇಲ್ಲೇ ಬಂದು ತಗೊಂಡೋಗ್ಬಿಡ್ತಾರೆ.
ನಾವೇನಪ್ಪ ಅಂದ್ರೆ ಯಾಕೆ ದಿವಸ ಮಾರ್ಕೆಟಿಗೆ ಅಡ್ಡಾಡ್ಬೇಕು, ಇಲ್ಲೇ ಕೊಟ್ಟು ಬಿಡ್ತೀವಿ ರೀ.
ಹ್ಮ್ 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 ಇಲ್ಲೇ ಕೊಟ್ಟು ಬಿಡ್ತಾರೆ.
ನಮಗೆ ವಿಶ್ವಾಸ, ನಮ್ಗೆ ಒಂದು ವಾರಕ್ಕೊಂದ್ಸಲ ದುಡ್ಡು ಕೊಟ್ಟು ಬಿಡ್ತಾರೆ.
ವಾರಕ್ಕೊಂದ್ಸರಿ ಕೊಡ್ತಾರ?
ಅವು ಸುಮ್ಮನೆ
ಅಲ್ಪ ದೂರದಿಂದ ಬರ್ತಾರಲ್ಲ, ಮತ್ತೆ ಬೆಂಗಳೂರು ಬರ್ತಾರನ?
ಅವ್ರು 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 ಅವ್ರ ಕೈಲಿಂದ ಖರೀದಿರ್ತಾವ.
ಹ್ಮ್ ಹ್ಮ್
ಈಗ ನಮ್ಮದು ಒಯ್ದಿರ್ತಾರಲ್ರಿ, ಅವ್ರ ಕೈಲಿಂದ ಹತ್ತ ಖರೀದಿ ಇರ್ತತ, ಹತ್ತ ಬೇರೆ ಅದು.
ಹ್ಮ್
ನಮ್ಮ ಹ್ಞೂ ನಮ್ಮ ರೇಟ್ ಬೇರೆ, ಅವ್ರ ರೇಟ್ ಬೇರೆ.
ಕೊಟ್ಟು ವಾರಕ್ಕೊಮ್ಮೆ ಕೊಟ್ಟು ಬಿಡ್ತಾರ. ಹ್ಮ್
ಅತ್ತಾಗ ಅವರು ಹಂಗ ಏರೋ ಹಂಗ ಹೋಗೋದು ಹೋಗೋದು ಮಾರ್ಕೆಟ್ ಅದು.
ಹೋಗೋದು ಹೋಗೋದ.
ಹ್ಞೂ ನಾ ಹೊಲ್ದಾಗ ಕೊತ್ತಂಬರಿ ಹಾಕಿವ್ರಿ, ಮತ್ತೆ ಈ ನೆಲ್ಲು ಹಾಕಿವ್ರಿ, ಏನ್ರಿ ಸೊಪ್ಪಿನ ಸೊಪ್ಪಿನ ಐಟಮ್ಸು ಹುಣ್ಚಿಕ್ ಹಾಕಿವ್ರಿ, ಪಾಲಕ್ ಹಾಕಿವ್ರಿ, ಸಬ್ಬಸಿಗೆ ಹಾಕಿವ್ರಿ,
ಮತ್ತೆ ಏನೇನ್ ಹಾಕಿರಪ್ಪ ಹೊಲ್ದಾಗ? ಹ್ಮ್ ಹ್ಮ್ ಅಲ್ಲ, ಸೊಪ್ಪಿನ ಐಟಮ್ಸ್ ಏನೇನ್ ಹಾಕಿರಿ ಹೇಳ್ರಿ? ಹ್ಮ್ ಹ್ಮ್ ಹ್ಮ್
ಇದು ಕೊತ್ತಂಬರಿ ಹಾಕಿವ್ರಿ.
ಹಾ ಹಾ ಇಷ್ಟು ಐಟಮ್ಸ್ ಹಾಕಿರಿ.
ಏನ್ರಿ ಇಷ್ಟು ಐಟಮ್ಸ್ ಏನ್ರಿ
ಹ್ಮ್ ಹ್ಮ್ ಆ, ವ- ಒಂದಾದ್ಮೇಲೆ ಒಂದ್ ತಕೋತೀರಿ.
ತೊಕ್ಕನ.
ಹ್ಮ್ ಹ್ಮ್ ಕೋತಂಬರಿ ನೋಡಿ ಬರೋಣ ನಡ್ರಿ.
ಹ್ಞೂ ಹ್ಞೂ ನೋಡಿ ಬಂದ. ಹ್ಞೂ
ಬೆಳಿಬೇಕು ಕೋತಂಬರಿ ಇದ್ರ ಬಗ್ಗೆ ಹೇಳ್ರಿ. ಏನು ನಿಮ್ಮಲ್ಲಿ ಬೇ ಅತಿ ಹೆಚ್ಚು ಸೇಲ್ ಆಗೋದು ಯಾವ್ದು?
ಕೊತ್ತಂಬರಿ ಕೊತ್ತಂಬರಿ ಹ್ಞೂ ಕೊತ್ತಂಬರಿ ನಾನಾ ಥರ ಸೇಲ್ ಆಗುತ್ತೆ ರೀ.
ಕೋತಂಬರಿ. ಹ್ಮ್ ಹ್ಮ್ ಹ್ಮ್
ಕೊತ್ತಂಬರಿ, ಹುಣ್ಚಿಕ್ಕ, ಪಾಲಕ, ಸಬ್ಬಸ್ಗಿ, ಇದು ಮೆಂತ್ಯವು, ತಿರುಸಾಲಿ, ಅವು ಯಾವ ಬೀಜದ ಐಟಮ್ ಅದಾವ ಎಲ್ಲವೂ ಸೇಲ್.
ಹ್ಮ್ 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 ಈ ಕೋತಂಬರಿ ಹೆಂಗ್ ಬೆಳಿಬೇಕಪ್ಪ ಇದನ್ನ?
ಹ್ಞೂ ಎಲ್ಲವೂ. ಇದು ಇದು ಒಂದು ತಿಂಗಳು, ಒಂದು ತಿಂಗಳು ಒಂದು ತಿಂಗಳು.
ಇದು ಎಷ್ಟ್ ತಿಂಗಳದ ಬೆಳೆ? ಇದು ಒಂದ್ ತಿಂಗಳದ ಬೆಳೆ. ಹ್ಮ್ ಇದನ್ನ ಹೆಂಗ್ ಬೆಳಿಬೇಕು ಇದನ್ನ?
ಇದನ್ನ ಇದು ಇದ ಟೈಪ್ ರೀ, ಬೇಸಿ ಕುಂಟಿ ಹೊಡ್ಕೊಂಡು ಹದ ಮಾಡ್ಕ್ಯಂದು ಈ ಥರ ಮಣಿಲಿ ಮಣ್ಣು ಎಳ್ಕೊಂಡು ಈ ಮ ಈ ಮಡ್ಯಕ್ಕೆ ಉಗ್ಗಿದ್ವಿಲ್ಲ, ಆ ಮಡಿಯ ಮಣ್ಣು ಈ ಮಡ್ಯಕ್ಕೆ ಉಗ್ಬೇಕು, ಆ ಮಡಿಯ ಮಣ್ಣು ಈ ಮಡ್ಯಕ್ಕೆ ಉಗ್ಬೇಕು.
ಹ್ಮ್ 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 ಹ್ಮ್
ಹಿಂಗದು ಒಂದು ಮಡಿಯ ಮಣ್ಣು ಒಂದು ಮಡ್ಯಕ್ಕೆ ಉಗ್ಬೇಕು.
ಓ ಇದು ಯಾಕ ಹಂಗೆ ಯಾಕೆ ಮಾಡ್ಬೇಕು?
ಅಂದ್ರೆ ಅದಕ್ಕೆ ಮಣ್ಣು ಮ್ಯಾಗ ಮುಚ್ಚಕ್ ಬೇಕಲ್ರಿ, ಅದು ಮ್ಯಾಲೆ ಮ್ಯಾಲೆ ಆದ್ರೆ ಹುಟ್ಟಂಗಿಲ್ಲ, ಹುಟ್ಟಂಗಿಲ್ಲ.
ಹ್ಮ್ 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 ಹುಟ್ಟಂಗಿಲ್ಲ.
ಹ್ಞೂ ಈಗ ಆ ಮಡಿಯ ಮಣ್ಣು ಈಚೆ ಮಡ್ಯಕ್ಕೆ ಉಗ್ಗೋದು, ಆ ಮಡಿಯ ಮಣ್ಣು ಈ ಒಟ್ಟ ಒಂದೊಂದು ಟರ್ನ್ ಮಾಡ್ಕೊಂತ ಹೋಗೋದು.
ಹ್ಮ್ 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 ಒಂದೊಂದು ಟರ್ನ್ ಮಾಡ್ಕೊಂತ ಮಾಡ್ಬೇಕು. ಈ ತರ ಮಾ ಆ, ಕ- ಬೇರೆ ಬೇರೆ ಕಲ್ಕೋಬೇಕು.
ಹ್ಞೂ ಹ್ಞೂ ಮಾಡಿದ ಮೇಲೆ ಹ್ಞೂ ಮಾಡಿದ ಮೇಲೆ ಅವಾಗ ಸೊಪ್ಪು ಹೊಚ್ಬೇಕು.
ಹ್ಮ್.
ಆ ಥರ ಹೊಚ್ಚಿವಲ್ರಿ.
ಹ್ಮ್ ಹ್ಮ್ ಹ್ಮ್. ಹಾ, ಸೊಪ್ಪು ಹಚ್ಬೇಕು ಹಂಗ.
ಹ್ಞೂ ಹಂಗೆ ಸೊಪ್ಪು ಹೊಚ್ಬೇಕು.
ಹ್ಮ್.
ಎಂಟು ದಿನಕ್ಕೆ ಬರ್ತದೆ.
ಯಾಕೆ ಹಂಗ ಹಚ್ಬೇಕ್ರಿ?
ಅದು ಏನಾಕತ್ತಂದ್ರೆ ಬೀಜ ಕಾವು ಬಂದು ಮೊಳಕೆ ಹೊಡಿತೈತಿ.
ಹ್ಮ್ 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 ಹ್ಮ್
ಬೀಜ ಕಾವು ಬರ್ಬೇಕಲ್ಲ, ಕಾವು ಬರ್ತಾ ಕಸ ಬರಲ್ಲ, ಕಸ ಕಡಿಮೆ ಬರ್ತಾ, ಅದ್ರಂತ ಹೊಚ್ಚಿದ್ರೆ ಕಸ ಕಮ್ಮಿ ಬರುತ್ತಾ.
ಹ್ಮ್
ಹಂಗೆ ಬಿಟ್ಬಿಟ್ರೆ ಏನಾಗುತ್ತಾ, ಬಿಸಿಲಿಗೆ ಒಣಗಿ ಬಿಡ್ತತ, ಬೀಜ ನಾಟಕಲ್ಲ, ಒಂದತ್ತೆಕ್ ನಾಟತ ಒಂದತ್ತೆಕ್ ನಾಟಕಲ್ಲ.
ಹ್ಮ್ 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 ಹ್ಮ್
ಅಲ್ಲಿ ಕಾಲ್ದ ಅಲ್ಲಿ ಹೋಗಿ ನಾ ಅಲ್ಲಿ ನಾಡ್ತದ, ಇಲ್ಲಿ ನಾಟಕಲ್ಲ ಎದೆ ಮೇಲೆ ಹಿಂಗದ ನೀರು ಹಿಂಗೆ ಓಡಿ ಬಿಡುತ್ತಲ್ಲ.
ಹ್ಮ್ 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 ಹ್ಮ್.
ಈಗ ಅದು ಸೊಪ್ಪು ಹಚ್ಚಿದ್ರೆ ಏನಾಗತ್ತ, ಅದು ಓಡಂಗಿಲ್ಲ, ಅದು ಸೇಮ್ ಅಲ್ಲೇ ಹಿಂಗೆ ಬಿಡುತ್ತ, ತಂಪು ಬಿಡ್ಕಂತದ, ಕಾವು ಬರ್ತದ.
ಅಲ್ಲೇ ನೀರು ಇಂಗ್ತತೆ. ಹ್ಮ್ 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 ಬೀಜ ಮೊಳಕೆ ಹೊಡಿತೈತೆ.
ಹ್ಞೂ ಕಾವು ಬಂದು ಬೀಜ ಬರ್ತದೆ ಮೇಲ್ಕೊಳ್ಳಿ. ಏಳು ದಿವ್ಸಕ್ಕೆ ಬ ಮೊಳಕೆ ಹೊಡಿತೈತಿ.
ಹ್ಮ್ ಹ್ಮ್
ಎಂಟು ದಿನದಾಗ ಪೂರ ಬಯಲಿಗೆ ಬಂದ್ಬಿಡ್ತದೆ.
ಹ್ಮ್ ಹ್ಮ್ ಈ ಬೀಜನ ಎಲ್ಲಿ ಕೊಂಡ್ತೀರಿ?
ಇವ್ರಿ ಇವು ಇಲ್ಲೇ ಒಂಕಲ್ ಏರಂಕಲ್ ಕುಂಟ್ಯಾಗ ತರ್ತವ್ರಿ ಅಂಗಡ್ಯಾಗ.
ಹೆಂಗ್ ಕೆ ಜಿಯಪ್ಪ?
ಇವು ಒಂದು ನೂರ ಹತ್ತು ರೂಪಾಯಿ ರೀ ಕೆ ಜಿ.
ಒಂದೂರ ಹತ್ತು ರೂಪಾಯಿ ಕೆ ಜಿ. ಹ್ಮ್ ಹ್ಮ್
ಏನು ಮತ್ತೆ ಒಂದೊಂದು ಸರಿ
ಎಷ್ಟು ಕೆ ಜಿ ಹಾಕಿರಿ ಇವಾಗ?
ಇವಾಗ ನೋಡ್ರಿ ಒಂದು ಒಂದು ಮುನ್ನೂರು ಕೆ ಜಿ ಹಾಕಿವಿ ನೋಡ್ರಿ.
ಮೂರ್ನೂರು ಕೆ ಜಿ?
ಹ್ಞೂ ಅಷ್ಟು ಕಲ್ತು ಎಲ್ಲ
ಮೂರು ಕ್ವಿಂಟಲ್
ಹಾಕಿವಿ ರೀ ಕೊತ್ತಂಬರಿ ಚಲಿ ಏನು ರೀ
ಕೊತ್ತಂಬರಿ ಕೊತ್ತಂಬರಿ ಬೀಜ ಚೆಲ್ಲಿರಿ ಈಗ. ಅಬ್ಬಾ, ಮೂರು ಕ್ವಿಂಟಲ್ಗೆ ಎಷ್ಟಾತ್ರಿ ಅಮೌಂಟ್?
ಇಪ್ಪತ್ತೇಳು ಸಾವಿರ ಏನು ರೀ ಮೂರು ಮೂರು ಕ್ವಿಂಟಲ್ ಇಪ್ಪತ್ತೇಳು ಸಾವಿರ.
ಮೂರು ಕ್ವಿಂಟಲ್ಗೆ ಇಪ್ಪತ್ತೇಳು ಸಾವಿರ.
ಹ್ಞೂ
ಇಪ್ಪತ್ತೇಳು ಸಾವಿರ ರೂಪಾಯ್ದ ಈಗ ಕೊತ್ತಂಬರಿ ಬೀಜ ಚೆಲ್ಲಿರಿ.
ಹಾಕಿವ್ರಿ. ಮೊದಲ ಅಲ್ಲೇ ಹತ್ತು ಸಾವಿರ ರೂಪಾಯಿ ಹಾಕಿದ್ವಿ, ಅದು ತೆಗ್ದೀವಿ.
ಅಲ್ಪ ನಿಂಗೆ ಇದ್ರಾಗ ಲಾಭ ಆಗತ್ತಾನೆ?
ಆಗತ್ತೆ ರೀ, ಲಾಭ ಆಗತ್ತೆ ರೀ, ಆಗತ್ತೆ ರೀ, ಲಾಭ ಆಗತ್ತೆ ರೀ.
ಹ್ಮ್ ಆಗತ್ತೆ.
ಲೇಬರಿಗೆ ಕೊಡ್ತೀವಿ ಹಂಗ.
ಲೇಬರ್ ಎಷ್ಟು ಬೇಕಪ್ಪ ಇದನ್ನ ಮಾಡ್ಲಿಕ್ಕೆ?
ಅದು ಲೇಬರ್ ಈಗ ಬರ್ತಾರ ರೀ, ನಾಲ್ಕು ಮಂದಿ ಐದು ಮಂದಿ ಹಂಗ.
ಹ್ಮ್ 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 ಅವ್ರಿಗೆ ಎಷ್ಟು ಕೊಡ್ತೀರಿ?
ಏನು ಅವರಿಗೆ ಅವ್ರಿಗೆ ಬೇರೆ ಇರ್ತಾರೆ ಅದು.
ಹ್ಮ್
ಈಗ ನಾವು ಹೋಲ್ಸೇಲ್ ಕೊಟ್ಬಿಡ್ತೀವಲ್ಲ, ಅವ್ರ ಕಿತ್ಕೊಂಡು ಹೋಗ್ತಾರ, ಅವ್ರ ಕಡೆಗೆ ಇರ್ತೈತ್ರಿ ಅದು.
ಹ್ಮ್ ಹ್ಮ್ ಹ್ಮ್
ಅವ್ರ ದುಡ್ಡು ಕೊಡೋದು. ಒಂದು ಸಾವಿರ ಸೂಡಿಗೆ ಇಷ್ಟು ಅಂತಂದು ಇರ್ತದ.
ಹ್ಮ್ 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 ಹ್ಮ್
ಒಂದು ಸಾವಿರ ಸೂಡಿಗೆ ಏಳ್ನೂರು ರೂಪಾಯಿ ಕಿತ್ತು ಕೊಟ್ರೆ ಏಳ್ನೂರು ರೂಪಾಯಿ ಅದ್ರಂಗೆ ಇರ್ತ.
ಒಂದು ಸಾವಿರ ಸೂಡಿಗೆ ಎರಡು ನೂರು ರೂಪಾಯಿ. ಹ್ಮ್ ಹ್ಮ್ ಹ್ಮ್
ಅವ್ರು ನಮ್ದು ನಮ್ಮ ರೊಕ್ಕದಾಗ ದುಡ್ಡು ಮುರ್ಕಂಡು ಅದನ್ನ ಲೇಬರ್ ಕೂಲಿ ಮುರ್ಕಂಡು ನಮ್ಗೆ ರೊಕ್ಕ ಕೊಡೋದು.
ಹ್ಮ್ ಹ್ಮ್ ನಿಮಗೆ ರೊಕ್ಕ ಕೊಡ್ತಾರ.
ಹ್ಞೂ ಏನು ರೀ ಏನು ಹ್ಞೂ ಹಾಂ
ಹ್ಮ್ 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 ಓಕೆ ಓಕೆ, ಭಾರಿ ಒಳ್ಳೆ ಮಾಹಿತಿ ಹೇಳಿದ್ರಿ. ಈಗ ಕೊತ್ತಂಬರಿ ಇದು ಎಷ್ಟು ದಿನದ ಬೆಳೆ ಇದು?
ಇದು ಮೂವತ್ತು ದಿವ್ಸ ರೀ.
ಇದು ಮೂವತ್ತು ದಿವಸ.
ಹ್ಞೂ ಒಂದು ಒಂದು ತಿಂಗಳು ಅದು.
ಒಟ್ಟು ಒಂದ್ ತಿಂಗಳದ ಬೆಳೆ ಇವೆಲ್ಲ, ಒಂದೊಂದ್ ತಿಂಗಳದ ಬಂದ್ಬಿಡ್ತಾವ.
ಹ್ಞೂ ಮೆಂತ್ಯವು ಇಪ್ಪತ್ತು ಏಳು ಇಪ್ಪತ್ತೆಂಟು ದಿವಸ ಅಷ್ಟೇ ರೀ, ಎರಡೆರಡು ದಿವಸ ಕಮ್ಮಿ.
ಅದು ಒಂದ್ ಎರಡು ದಿನ ಕಡಿಮೆ, ಹೆಚ್ಚು ಕಡಿಮೆ. ಎರಡೇ ದಿನದಾಗನ ಅಷ್ಟು ಸ್ಪೀಡ್ ಬೆಳೆದ್ ಬಿಡುತ್ತಲ್ಲಪ್ಪ.
ಇದು ಮೂವತ್ತು ಹಾಂ ಬೆಳಿತೈತೆ. ಅದಕ್ಕೆ ಮತ್ತೆ ಅದಕ್ಕೆ ನೀರು ಇದು ಮಾಡ್ತೀವಿ ರೀ, ಮತ್ತು ಅದಕ್ಕೆ ಗೊಬ್ಬರ ಅಂಥದ್ದು ಬಿಡ್ತೀವಿ.
ಹ್ಮ್ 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 ಈ ಕೊತ್ತಂಬರಿ ತಿನ್ನೋದ್ರಿಂದ ಏನೇನಾಗತ್ತ?
ಕೊತ್ತಂಬರಿ ತಿನ್ನೋದ್ರಿಂದ ಭಾಳ ಆರೋಗ್ಯಕ್ಕೆ ಒಳ್ಳೇದು ರೀ ಅದು.
ಹ್ಮ್
ಆಗ ಹೃದಯಕ್ಕೆ ಚಲೋ ಅದು.
ಹ್ಮ್
ಆಗ ರಕ್ತ ಚಲಾವಣೆ ಆಗುತ್ತಾ, ಕಣ್ಣು ಪರಿ ಹರಿತೈತಿ, ದೃಷ್ಟಿ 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 ಅದನ್ನ ತಿನ್ನಂಗಲ್ಲ.
ಹ್ಮ್ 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 ಕಣ್ಣು ಕಣ್ಣಿಗೆ ಚಲೋ. ಹ್ಮ್ ಹ್ಮ್
ಅದನ್ನ ಇನ್ನ ಅದಕ್ಕೆ ಏನಪ್ಪ ಅಂದ್ರೆ ನಾವು ಮಾಂಸಾಹಾರದಾಗ ಆಯ್ಕೆ ಮಾಡ್ಕೊಂಡು ಉಂಟು, ಅದಕ್ಕೊಂದು ವಿಧಾನ ಬೇರೆ ಐತಿ.
ಹ್ಮ್ ಹ್ಮ್ ಏನಪ್ಪ ಅದು?
ಅದನ್ನ ಏನಿಲ್ಲ, ಉಡಗಲ್ ತಗೊಂಡು ಸಣ್ಣಗೆ ಸಣ್ಣಗೆ ಕೊಯ್ದು ಬಿಡೋದು, ಇಟ್ಟಿಟ್ಟು ಹೆಚ್ಚಿ ಕಾಸಿ ಮಿಕ್ಸರ್ನಾಗ ಹಾಕಿ ರುಬ್ಬಿಡೋದು ಅದಕ್ಕೆ ನೀರು ಹಾಕ್ಬಾರ್ದು, ರುಬ್ಬಿಡೋದು ಒಂದು ಸ್ವಲ್ಪ ನೀರು ಹಾಕ್ಬೇಕು.
ಹೆಚ್ಚಿ. ಹ್ಮ್ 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 ಹ್ಮ್
ರುಬ್ಬಿ ಅದನ್ನ ಕಷಾಯ ಮಾಡ್ಕೊಂಡು ಕುಡಿದು ಬಿಟ್ರಂತೂ ಭಾಳ ಸುಲಭ.
ಏನಾಗುತ್ತೆ ಹಂಗ್ ಮಾಡೋದ್ರಿಂದ?
ಅದು ಅದು ಮಾಡೋದ್ರಿಂದ ಭಾಳ ಆರೋಗ್ಯಕ್ಕೆ ಒಳ್ಳೇದು. ಏನಾನ ಗ್ಯಾಸ್ ಟ್ರಬಲು ಅಂಥದ್ದು ಇಂಥದ್ದೆಲ್ಲ ಹೋಗುತ್ತೆ.
ಹಾ
ಹ್ಞೂ ನಿವಾರಣೆ ಆಗ್ತಾವೆ.
ಹೊಟ್ಟಿ ಸಮಸ್ಯೆಗಳು ನಿವಾರಣೆ ಆಗ್ತಾವ.
ಏನು ಕುಡಿಯೋ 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 ಸಲುವಾಗಿ ಕುಡಿಯೋ ಜ್ಯೂಸ್ ಮಾಡ್ಕೊಂಡ್ ಆಳೊಟ್ಲೆ ಮುಂಜಾನೆ ಆಳೊಟ್ಲೆ ಮುಂಜಾನೆ ಜ್ಯೂಸ್ ಮಾಡ್ಕೊಂಡು ಕುಡಿದ್ಬಿಟ್ರೆ ಅದಕ್ಕೆ ಏನೇನು ಬೇಕಾಗಿಲ್ಲ, ಅದಕ್ಕೇನು ಬೆಲ್ಲ ಬೇಕಲ್ಲ, ಸಕ್ರೆ ಬೇಕಾಗಿಲ್ಲ, ಯಾವ್ದು ಬೇಕಾಗಿಲ್ಲ, ಅದಷ್ಟೇ.
ಒಳ್ಳೆ ಮಾಹಿತಿ ಹೇಳಿದ್ರಿ ಇವ್ರೆ. ಕುಡಿಬೇಕು ಅದನ್ನ, ಜ್ಯೂಸ್ ಮಾಡ್ಕೊಂಡ್ ಕುಡಿಬೇಕು. ಹ್ಮ್ ಬಾ ಬಾ ಉಪ್ಪು ಹಾಕ್ಬೇಕನ? ಏನಿಲ್ಲ,
ಅದಕ್ಕೆ ಏನು ಏನು ಉಪ್ಪು ಹಾಕ್ಬಾರ್ದು, ಏನು ಹಾಕ್ಬಾರ್ದು, ಅದು ಅಷ್ಟು ಅದ್ರ ಅಷ್ಟು ಅಷ್ಟು ಇದಾಗುತ್ತೆ ರೀ ಅದು.
ಬರೀ ಅದ್ರ ರಸ ತೆಗೆದು ಕುಡಿಬೇಕು ಅಷ್ಟೇ. ಹ್ಮ್ ಹ್ಮ್ ಆರೋಗ್ಯಕ್ಕೆ ಒಳ್ಳೇದು.
ಆರೋಗ್ಯಕ್ಕೆ ಒಳ್ಳೇದು. ಕುಡಿಯಾಕ ಏನು ವಿಷ ಅಲ್ಲ, ಏನಲ್ಲ, ಮದ್ದಲ್ರಿ, ಚಲೋ ಅದು ಕುಡಿಯಾಕ.
ಮದ್ ಹ್ಮ್ ಹ್ಮ್ ಓಕೆ ಓಕೆ thank you ರಜ್ಜರ, ಒಳ್ಳೆ ಮಾಹಿತಿ ಹೇಳಿದ್ರಿ.
ಏನು ಹ್ಞೂ ಹಾಂ ಹಾಂ
ಓಕೆ ವೀಕ್ಷಕರೇ, ಇದುವರೆಗೆ ಸೊಪ್ಪನ್ನ ಹೇಗ್ ಬೆಳೀತಾರೆ, ಸೊಪ್ಪಿನ ಉಪಯೋಗಗಳು, ಹಲವಾರು ರೀತಿಯ ಮಾಹಿತಿಗಳನ್ನ ನೀವು ಪಡೆದುಕೊಂಡ್ರಿ ಅಂತ ಭಾವಿಸ್ತೇನೆ. ಓಕೆ, ಈ ವಿಡಿಯೋ ತಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಇಲ್ಲಿ ಮುಗಿಸೋಣ. ಮತ್ತೊಂದು ಹೊಸದೊಂದು ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೆ ನಮಸ್ಕಾರ.
ನಮ್ ನಮಸ್ಕಾರ. ಹ್ಞೂ.